ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ವಿಚಿತ್ರವಾದ ವಿಡಿಯೋನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ನೋಡಿ, ಇದು ಚಪಾತಿ. ಇದು ಚಪಾತಿ ಯಾರು ಮಾಡಿದ್ದಾರೆ ಅಂದರೆ ಮನೆಯಲ್ಲಿ ನಮ್ಮ ಮಗ. ಅಮ್ಮ, ನಾನು ಚಪಾತಿ ಮಾಡ್ಕೊತೀನಿ, ಸ್ವಲ್ಪ ಹಿಟ್ಟಿದೆಯಲ್ಲ ಅಂತ ಹೇಳ್ದ. ಮಿಕ್ಸ್ ಮಾಡಿರೋ ಹಿಟ್ಟಿತ್ತು, ಹಸಿ ಹಿಟ್ಟು. ಸರಿ ಆಯಿತು ಮಾಡಪ್ಪ ಅಂತಂದೆ. ಮಾಡಿ ನಾದಿರೋ ಹಿಟ್ಟಿತ್ತು. ಮಾಡಪ್ಪ ಅಂದರೆ ಅವ್ನು ಹಿಂಗೆ ಮಾಡಿದ್ದಾನೆ. ಹಿಂಗೆ ಮಾಡಿ ತೊಗೊಂಬಂದು ನನ್ನ ಮುಂದೆ ಇಟ್ಟಿದ್ದಾನೆ. ನಾನು ನೋಡ್ಬಿಟ್ಟು ಒಂದೇ ಸತಿ ಶಾಕ್ ಆದೆ. ಸರಿ ಮಾಡಿದ್ಯಾ ಮಾಡಿದ್ಯಾ, ಚೆನ್ನಾಗಿದೆ, ಇದಕ್ಕೊಂದು ನಾಲ್ಕು ಬಳೆನೂ ಹಾಕ್ಬಿಡು ಅಂತ ನಾನು ಸುಮ್ಮನೆ ಅಂದಿದ್ದೀನಿ. ನಿಜವಾಗ್ಲೂ ಬಳೆ ತಗೊಂಬಂದು, ಬಾಕ್ಸಲ್ಲಿರೋ ಬಳೆ ತಗೊಂಬಂದು ಇವಾಗ ನೀನು ಹಾಕು ಅಂತ ನನ್ನ ಕೈ ಕೊಟ್ಟವನೆ. ಸರಿ ಹಾಕಿ ಒಂದು ವೀಡಿಯೋ ತೆಗೆದೇ ಬಿಡೋಣ ತೆಗಿ ಅಂತ ಹೇಳ್ಬಿಟ್ಟು ತೆಗ್ದಿದ್ದೀನಿ. ತೆಗ್ದಾದ್ಮೇಲೆ ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ದೀನಿ, ಈ ಥರ ಒಂದು ವೀಡಿಯೋ ಇಲ್ಲ. ಫಸ್ಟು ನಾನೇ ಈ ಥರ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಏನೋ ಒಂಥರ ಖುಷಿ ಆಯಿತು. ಟೈಮ್ ಪಾಸ್ ಆಗುತ್ತಲ್ವ ಹುಡುಗರು ಮನೇಲಿದ್ದರೆ. ನೋಡಿ, ಗಲ್ಗಲ್ ಅಂತ ಸೌಂಡು ಬರ್ತಾ ಇದೆ ಹಿಂಗೆ ಹಿಂಗೆ ಅಂತ ಅಂದರೆ. ಸೇಮ್ ಕೈ ನೋಡಿದ್ರೆ ಯಾರಾದರೂ ಕತ್ಲಲ್ಲಿ ನೋಡಿದ್ರೆ ಎದ್ರಕೊಂಬಿಟ್ಟಿರ್ತಾರೆ, ಆ ಥರ ಅನ್ನಿಸ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈವ್ ಬಂದಾಗ ಜಾಯಿನ್ ಆಗುವಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಡಿ. ಡೈಲಿ ಲೈವ್ ಬರ್ತೀನಿ ಫ್ರೀ ಇದ್ದಾಗ. ಹೇಗೆ ಅನಿಸಿದೆ ಅಂತ ಕಾಮೆಂಟ್ ಮಾಡಿ.